ಆತ್ಮೀಯ ಸ್ನೇಹಿತ ಇವತ್ತು ವಿನೋದ್ ಅವರು ಜನ್ಮದಿನ. 50 ವಸಂತಗಳನ್ನು ದಾಟಿ 51ನೇ ವಸಂತಗಳನ್ನು ಕಾಲಿಟ್ಟಿದ್ದಾರೆ. ಹಾಗೆ ಒಳ್ಳೆಯದಾಗಲಿ ಅಂತ ಹೇಳೋ ಬಯಸ್ತೇವೆ. ಈಗಾಗಲೇ ಶಾಸಕರು ಬಂದೋದ್ರ?
ಬಂದಿಲ್ಲ, ಬರ್ತಾರೆ.
ನಮ್ಮ ಶಾಸಕರು ಗೋಪಾಲಣ್ಣವರು ಕೂಡ ಇನ್ನೇನು ಬರ್ತಾ ಇದ್ದಾರೆ.
ಹೇಮಕ್ಕ ಬಂದು
ನಮ್ಮ ಉಪಮಹಾಪೌರರು ಮಾಜಿ ಹೇಮಕ್ಕವರು ಬಂದು ಹೋಗಿದ್ದಾರೆ. ಹಲವಾರು ಸ್ನೇಹಿತರು, ಬಂಧುಗಳು ಎಲ್ಲ ಆತ್ಮೀಯವಾಗಿ ಬೆಳ್ಕೊಂಡು ಎಲ್ಲರ ಹತ್ರನೂ ವಿಶ್ವಾಸದಲ್ಲಿ ಉಳ್ಕೊಂಡಿದ್ದಾರೆ ಅವರು. ಆ ವಿಶ್ವಾಸ ಇರೋದ್ರಿಂದ ಜನ ಹೆಚ್ಚಿನ ರೀತಿ ಬಂದಿದ್ದಾರೆ. ಒಂದು ಹುಟ್ಟುಹಬ್ಬಕ್ಕೆ ಅರ್ಥಪೂರ್ಣವಾಗಿ ಮಾಡಬೇಕು ಅಂತೇಳಿ ಒಂದು ಡಯಾಲಿಸಿಸನ್ನು ಮಾಡುವಂಥದ್ದು, ಕಣ್ಣು ಆಪ್ರೇಷನ್ ಮಾಡಿಸುವಂಥದ್ದು, ಬ್ಲಡ್ ಕಲೆಕ್ಟ್ ಮಾಡುವಂಥದ್ದು ಎಲ್ಲವನ್ನು ಕೂಡ ಮಾಡ್ಕೊಂಬಂದಿದ್ದಾರೆ. ಒಂದು ಜನಕ್ಕೆ ಅನುಕೂಲ ಆಗುತ್ತದೆ. ಜನ್ಮದಿನ ಅಂದ ತಕ್ಷಣ ನಾವು ಹಿಂದೆ ಏನು ಮಾಡಿದ್ವಿ, ಇಷ್ಟು ವರ್ಷ ಕಳೆದ್ವಿ, ಇಷ್ಟು ವರ್ಷ ಏನು ಮಾಡಿದ್ವಿ, ಮುಂದಿನ ದಿನಗಳು ನಾವೇನು ಮಾಡಬೇಕು ಅನ್ನೋದು ಕೂಡ ಎಚ್ಚರಿಕೆಗೋಸ್ಕರ ಈ ಜನ್ಮದಿನವನ್ನು ಆಚರಣೆ ಮಾಡ್ಕೊಂಡು ಹೊರಟಿದ್ದಾರೆ. ಅವರು ಕೂಡ ಒಳ್ಳೇದಾಗಲಿ ಭಗವಂತನ ಕೇಳ್ಕೊಳ್ತೀವಿ. ಮುಂದಿನ ದಿನ ರಾಜಕಾರಣ ಬೆಳಿಬೇಕು, ರಾಜಕಾರಣ ಉಳ್ಕೋಬೇಕು ಅಂತ ಬಹಳ ಮನಸ್ಸಲ್ಲಿ ಆಸೆ ಮಾಡಿರೋ ಅವ್ರಿಗೆ ಇದೆ. ಅವ್ರಿಗೆ ಭಗವಂತ ಅವ್ರಿಗೆ ಆ ಆಸೆ ನೆರವೇರಿಸಲಿ. ಒಳ್ಳೆ ಕೆಲಸವನ್ನು ಮಾಡ್ತಾರೆ. ಏನಾರೋ ಒಂದು ಜವಾಬ್ದಾರಿ ಕೆಲಸವನ್ನು ಕೊಟ್ಟರೆ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡ್ಕೊಂಬರ್ತಾರೆ. ಅದೊಂದು ನಮ್ಮೆಲ್ಲರೂ ಕೂಡ ನಮಗೆ, ನಮ್ಮ ಶಾಸಕರಿಗೆ, ನಮ್ಮ ಕ್ಷೇತ್ರ ಮುಖಂಡರುಗಳೆಲ್ಲ ಭಾಳ ಖುಷಿ ಇದೆ. ಹಾಗಾಗಿ ಮುಂದಿನ ದಿನ ಹೆಚ್ಚಿನ ರೀತಿಯ ಅಧಿಕಾರ ಸಿಗಲಿ, ನಾವು ಕೂಡ ಜೊತೆ ಇರ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇದು ಸರಿ ಹೇಳ್ತಾರೆ. ಈಗ ಒಬ್ಬರ ಮೇಲೆ ಹೇಳೋದು, ಏನೋ ಒಂದು ಕೆಲಸ ಮಾಡ್ಕೊಟ್ಟಿರ್ತೀವಿ, ಅದನ್ನು ನೆನೆಸ್ಕೊಳ್ಳೋದು ಕಮ್ಮಿ. ಇಂಥವ್ರು ನೆನೆಸ್ಕೊಳ್ತಾರೆ, ನೋಡಿ ನೆನೆಸ್ಕೊಂಡು ಇನ್ನೊಂದಷ್ಟು ಖುಷಿ ಆಗ್ತದೆ. ಮಾಡ್ಕೊಂಡು ಹೋಗೋದು ಬನ್ನಿ, ಒಳ್ಳೆ ಕೆಲಸನ.
ಮಕ್ಕಳಿಗೆ ಬುಕ್ಸ್ ಕೊಡೋದು, ಆಮೇಲೆ ಅನಾಥಾಶ್ರಮಕ್ಕೆ ಊಟ ವ್ಯವಸ್ಥೆ ಮಾಡಿದ್ದೀರಿ. ಇಲ್ಲಿ ಬಂದಿರೋರಿಗೆಲ್ಲ ಊಟ ವ್ಯವಸ್ಥೆ ಮಾಡಿದ್ದೀರಿ. ಈ ದಿನ ಬರ್ತಡೇ ಮಾಡೋದು ಅಷ್ಟು ಇಂಪಾರ್ಟೆಂಟ್ ಆಗಿರಲ್ಲ. ನಮ್ಮಿಂದ ಒಬ್ರಿಗೆ ಏನೋ ಒಂದು ಒಳ್ಳೇದಾಗಬೇಕು, ಒಂದು ನಾಲ್ಕು ಜನಕ್ಕೆ ಒಂದು ಸೇವೆ ಆಗಬೇಕು ಅಂತ ನನ್ನ ಆಸೆ.
ಸೇವೆ.
ಅದಕ್ಕೋಸ್ಕರ ಇದೆಲ್ಲ ಮಾಡ್ಕೊಂಡು ಹೋಗ್ತೀನಿ. ಈಗ ಕೆಲವರು ಎಷ್ಟೋ ಜನಗಳಿಗೆ ಒನ್ ಟೈಮ್ ಊಟ ಮಾಡಬೇಕು ಅಂದರೆ ಕೆಲವ್ರ ಕಡೆ ಸಿಕ್ಕಲ್ಲ. ಅದೇ ಥರ ನಾವು ನಮ್ಮ ಕಡೆಯಿಂದ ಒಂದು ನಾಲ್ಕು ಜನ ಊಟ ಮಾಡಿದ್ರೆ ನಮ್ಗೊಂಥರ ಖುಷಿ ಅಂತ ಹೇಳಿ ನಾನು ಎಲ್ಲ ಆಚರಣೆ ಮಾಡ್ಕೊಂಡು ಹೋಗ್ತೇವೆ.
ಜನಪ್ರಿಯ ಶಾಸಕರು ಸಹಕಾರ ಯಾವ ಥರ ಇದೆ ಸರ್ ನಿಮಗೆ?
ಜನಪ್ರಿಯ ಶಾಸಕರವರು ನಮಗೆ ನಮ್ಮ ಗುರುಗಳು, ರಾಜಕೀಯ ಗುರುಗಳು ಜಯರಾಮಣ್ಣ, ಆಮೇಲೆ ಗೋಪಾಲಣ್ಣ ಅವರು ನಮ್ಮ ಗುರುಗಳು. ಒಂದು ಜನ್ಮ ಕೊಟ್ಟಿರೋ ತಾಯಿ ತಂದೆ ಒಬ್ಬರು, ಆಮೇಲೆ ಬೆಳೆಸಿರೋ ರಾಜಕೀಯದಲ್ಲಿ ತಾಯಿ ತಂದೆ ಅಂದರೆ ಗೋಪಾಲಣ್ಣ, ಜಯರಾಮಣ್ಣ. ನನಗೆ ಬೆಳೆಸಿರೋದು ಅವರೇ. ರಾಜಕೀಯದಲ್ಲಿ ಮುಂದೆ ಬೆಳೆದಿರೋದು ಏನಿದ್ರೆ ಅದೇ ಗೋಪಾಲಣ್ಣ ಕಾರಣ. ಅದಕ್ಕೆ
ಇಷ್ಟೊಂದು ಅಭಿಮಾನದಿಂದ ಬಂದು ಎಲ್ಲರೂ ತಮಗೆ ವಿಶ್ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಾ ಅವ್ರಿಗೆ?
ಎಲ್ಲರಿಗೆ ನಮ್ಮ ಮಹಾಲಕ್ಷ್ಮಿ ಲೇಔಟು ಜನತೆ ಪರವಾಗಿ ಜನತೆ ಅವ್ರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಅವರು ನನ್ನ ಬರ್ತಡೇ ಎಷ್ಟು ಚೆನ್ನಾಗಿ ಎಲ್ಲ ಆಚರಿಸಿ ಮಾಡ್ತಾರೆ, ಅವ್ರಿಗೆಲ್ಲ ನಮ್ಮ ಹೃದಯಪೂರ್ವವಾಗಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಮ್ಮ ನೆಚ್ಚಿನ ನಾಯಕರು, ಸಮಾಜ ಸೇವಕರು, ನಮ್ಮ ST ಮೋರ್ಚಾದ ಅಧ್ಯಕ್ಷರು ಸನ್ಮಾನ್ಯ ನನ್ನ ಸಹೋದರ ವಿನೋದ್ರವರ ಒಂದು ಹುಟ್ಟುಹಬ್ಬ.
ಈ ಒಂದು ಹುಟ್ಟುಹಬ್ಬ ಸಂದರ್ಭ ಯಾವ ಥರ ಇರ್ತದೆ ಅಂತ ಹೇಳಿದ್ರೆ, ನಮ್ಮ ಕ್ಷೇತ್ರನೇ ಹಾಗೆ, ನಮ್ಮ ಜನನಾಯಕರು ಗೋಪಾಲಣ್ಣ ನೇತೃತ್ವದಲ್ಲಿ ನಾವೆಲ್ಲ ಮುಖಂಡರುಗಳು ನಮ್ಮದೇ ಆದ ರೀತಿಯಲ್ಲಿ ಸೇವೆಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ವಿನೋದಣ್ಣವರು ಈ ಮೊದಲು ST Morcha ಅನ್ನುವ ಏನು ನಮ್ಮ ಭಾರತೀಯ ಜನತಾ ಪಾರ್ಟಿಲಿ ಮೋರ್ಚಾ ಇದೆ, ವಿನೋದಣ್ಣ ಬಂದಾದ ನಂತರ ಆ ಮೋರ್ಚಾಕ್ಕೆ ಒಂದು ಕಳೆ ಬಂತು ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ. ಆ ST ಜನಾಂಗದ ಒಂದು ಅಭಿವೃದ್ಧಿಯ ಜೊತೆಗೆ ಮಹಾಲಕ್ಷ್ಮಿ ಲೇಔಟಲ್ಲಿ ಬರುವಂಥ ಎಲ್ಲ ಸಾಮಾಜಿಕ ಕಾರ್ಯಕ್ರಮದಲ್ಲಿ ನಮ್ಮ ವಿನೋದ್ ಸರ್ ಅವರು ತೊಡಗಿಸ್ಕೊಂಡು, ಈಗ ಯಾವುದಾದ್ರೂ ಒಂದು ಬೀದಿಯಲ್ಲಿ ಲೈಟ್ ಹೋಯಿತು, ಬೆಳಕಿಲ್ಲ, ಅಲ್ಲಿ ಓಡ್ತಾರೆ. ಯಾವುದೋ ಒಂದು ಮರ ಅಡ್ಡ ಬಂದಿದೆ, ಆ ಮರಗಳನ್ನ ಕಟ್ ಮಾಡಿಸೋದಿರಲಿ, ಅಥವಾ ರಸ್ತೆಯಲ್ಲಿ ಇನ್ಯಾವುದೋ ನೀರು ಪ್ರಾಬ್ಲಮ್ ಆಗಿದೆ, ಆ ಮನೆಗೆ ನೀರಿಲ್ಲ, ಇಮಿಡಿಯೇಟು ಹೋಗ್ಬಿಟ್ಟು ಸಂಬಂಧಪಟ್ಟ ಇಲಾಖೆಗೆ ಹೇಳಿಬಿಟ್ಟು ಆ ಕೆಲಸಗಳನ್ನ ಮಾಡಿಸುವಂಥದ್ದು ಇದು ಬೇಕು. ಇಂಥ ನಾಯಕರುಗಳು ಬೆಳಿಬೇಕು. ಯಾಕಂದರೆ ತಮ್ಮ ಸ್ವಂತದ ಕೆಲಸಗಳನ್ನೆಲ್ಲ ಬದಿಗಿಟ್ಬಿಟ್ಟು ಸಾರ್ವಜನಿಕರ ಕೆಲಸ ಯಾವುದಿದೆ, ಅದು ತುರ್ತು ಪರಿಸ್ಥಿತಿ ಅಂದರೆ ಯಾವ ಥರ ಇರ್ತದೆ ಅಂದರೆ, ತುರ್ತಾಗಿ ಒಂದು ಕೆಲಸ ಆಗಬೇಕಾಗಿದೆ, ಕತ್ಲೆ ಬೆಳಕಿಲ್ಲ ಅಂಥ ಸಂದರ್ಭದಲ್ಲಿ ಕೂಡಲೇ ಸಂಪರ್ಕ ಮಾಡಿಬಿಟ್ಟು ಬೆಳಕು ಕೊಡಿಸುವಂಥದ್ದು, ಅಥವಾ ಯಾರಿಗೂ ಹುಷಾರಿಲ್ಲ ಇಮ್ಮಿಡಿಯೇಟ್ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುವಂಥದ್ದು, ಈ ರೀತಿಯ ಕೆಲವೊಂದು ಗುಣಗಳಿದಾವಲ್ಲ, ಅದು ಯಾರಿರ್ತದೆ ಅವರಿಗೆ ನಮ್ಮ ಜನಗಳು ಎಷ್ಟು ಹೊಗಳ್ತಾರೋ ಬಿಡ್ತಾರೋ ಬೇಕಾಗಿಲ್ಲ, ಆದರೆ ಭಗವಂತ ನೋಡ್ತಾ ಇರ್ತಾನೆ, ಒಂದಿಷ್ಟು ಒಳ್ಳೆಯ ವ್ಯಕ್ತಿಗಳು ನೋಡ್ತಾ ಇರ್ತಾರೆ. ಅದರಿಂದ ಇವತ್ತು ವಿನೋದಣ್ಣ ಇಡೀ ಕ್ಷೇತ್ರದಲ್ಲಿ ಜನಪ್ರಿಯ ಆಗಿದ್ದಾರೆ. ನಾನು ಹೇಳೋದಿಷ್ಟೇ, ಇವತ್ತು ಹುಟ್ಟುಹಬ್ಬ ಕೂಡ ಅವರು ಸರಳವಾಗಿ ಆಚರಣೆ ಮಾಡ್ಕೊಂಡು ಬಂದುಬಿಟ್ಟು ಒಂದಿಷ್ಟು ಸಾಮಾಜಿಕ ಸೇವೆ ಇಲ್ಲೂ ಕೂಡ ಸ್ಕೂಲ್ ಮಕ್ಕಳನ್ನ ಕರೆಸ್ಬಿಟ್ಟು ಅಲ್ಲಿ ಒಂದಿಷ್ಟು ಚಿಕಿತ್ಸೆಗಳು, ಆರೋಗ್ಯ ಚಿಕಿತ್ಸೆಗಳನ್ನ ಮಾಡ್ತಾ ಇದ್ದಾರೆ, ರಕ್ತದಾನ ಶಿಬಿರ ಮಾಡ್ತಾ ಇದ್ದಾರೆ. ಈ ರೀತಿಯ ಒಂದು ಮನಸ್ಥಿತಿಯ ನಾಯಕರುಗಳು ಸ್ವಲ್ಪ ಕಮ್ಮಿ ಇದೆ. ಮುಂದಿನ ದಿನಗಳಲ್ಲಿ ನಾನು ಭಗವಂತನ ಹತ್ರ ಕೇಳ್ಕೊಂಡಿಷ್ಟೇ, ನಾವೆಲ್ಲ ಸಮಾಜ ಸೇವೆ ಅಂತ ಬಂದ್ಬಿಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಇಂಥ ನಾಯಕರುಗಳು ಜಾಸ್ತಿ ಬರಲಿ, ಸಮಾಜಕ್ಕೆ ಮತ್ತಿಷ್ಟು ಕೊಡುಗೆಯಾಗಿ ಕೆಲಸ ಮಾಡಲಿ ಅಂತ ಮುಂದಿನ ದಿನಗಳ ಒಂದು ಉತ್ತಮವಾದ ಭವಿಷ್ಯನ ಕೊಡಲಿ, ಅವ್ರ ದಂಪತಿಗಳು ಆರೋಗ್ಯ ಐಶ್ವರ್ಯ ಅಧಿಕಾರದಿಂದ ಕೂಡಿರಲಿ ಅಂತ ನಾನು.
ಹಿಂದುಳಿದ ಮೋರ್ಚಾದ ಅಧ್ಯಕ್ಷರಾದ ವಿನೋದ್ ಅವರ ಬರ್ತ್ಡೇಗೆ ನನ್ನ ಆರ್ಥಿಕ ಶುಭಾಶಯಗಳು. ಮತ್ತು ಅವರು ಇನ್ನೂ ಬೆಳಿಬೇಕು, ಇನ್ನೂ ನಮ್ಮ ಏರಿಯಾದಲ್ಲಿ ಅವರು ಕಾರ್ಪೊರೇಟರ್ ಆಗಬೇಕು. ಅವರು ಕಾರ್ಪೊರೇಟ್ ಇಲ್ಲದೇ ಇದ್ರೂ ಅವ್ರು ಕಾರ್ಪೊರೇಟ್ರ್ಕಿಂತ ಜಾಸ್ತಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ನಂದಿನಿ ಲೇಔಟಲ್ಲಿ. ಅವರು ಒಳ್ಳೇದಾಗಲಿ ಅಂತ ಆಶೆ.